ಹುಮ್ನಾಬಾದ್ ವಿಧಾನಸಭಾ ವಿಧಾನ ಪರಿಷತ್ ಸದಸ್ಯರ ಜಟಾಪಟಿ, ಶಿಷ್ಟಾಚಾರ ಉಲ್ಲಂಘನೆ ಆರೋಪ. ಹುಮ್ನಾಬಾದ್ ಪಟ್ಟಣದಲ್ಲಿ ಮಂಗಳವಾರ ತಹಶೀಲ್ದಾರ್ ಕಚೇರಿಯಲ್ಲಿ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಲ್ಯಾಪ್ಟಾಪ್ ವಿತರಣೆ ಹಾಗೂ ಭೂ ದಾಖಲೆಗಳ ಕೊಠಡಿ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಶಿಷ್ಟಾಚಾರ ಉಲ್ಲಂಘನೆ ಮಾಡಲಾಗಿದೆ ಎಂದು ಶಾಸಕ ಸಿದ್ದಲಿಂಗ ಪಾಟೀಲ್ ಆರೋಪಿಸಿದರು. ಕಾರ್ಯಕ್ರಮದ ಸಮಯ ಹನ್ನೊಂದು ಗಂಟೆ ನೀಡಿದರು. ತಹಶೀಲ್ದಾರ್ ಅವರು ಹನ್ನೊಂದು ಮೂವತ್ತು ನಿಮಿಷಕ್ಕೆ ಬನ್ನಿ ಎಂದು ತಿಳಿಸಿದರು. ಕಚೇರಿಗೆ ಹೋದೆ. ಅಷ್ಟರಲ್ಲಿ ವಿಧಾನ ಪರಿಷತ್ ಸದಸ್ಯ ಭೀಮರಾವ್ ಪಾಟೀಲ್ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಇದನ್ನು ನೋಡಿ ನಾನು ತಹಶೀಲ್ದಾರ್ ಅಂಜುಮ್ ತಬ್ಸುಮ್ ಅವರಿಗೆ ಪ್ರಶ್ನಿಸಿದೆ. ಇಲ್ಲ ಸರ್, ಇನ್ನೂ ಕಾರ್ಯಕ್ರಮ ಆರಂಭಿಸಿಲ್ಲ, ಪರಿಷತ್ ಸದಸ್ಯರು ಅವರಿಗಷ್ಟೇ ಅವರು ಮಾತನಾಡುತ್ತಿದ್ದಾರೆ ಎಂದು ಮಾಹಿತಿ ನೀಡಿದರು. ಸರ್ಕಾರ ನಿಯಮದಂತೆ ತಾಲೂಕಿನಲ್ಲಿ ನಡೆಯುವ ಪ್ರತಿಯೊಂದು ಸರ್ಕಾರಿ ಕಾರ್ಯಕ್ರಮ ಶಿಷ್ಟಾಚಾರ ಪಾಲನೆ ಮಾಡಬೇಕಾದ ತಾಲೂಕು ಆಡಳಿತವೇ ಶಿಷ್ಟಾಚಾರ ಉಲ್ಲಂಘನೆ ಮಾಡಿದ್ದಾರೆ. ಈ ಬಗ್ಗೆ ಸಂಬಂಧಪಟ್ಟ ಮೇಲಧಿಕಾರಿಗಳಿಗೆ ಮಾಹಿತಿ ನೀಡಲಾಗುವುದೆಂದರು. ವರದಿ ಶ್ರೀಮಂತರಾವ್ ಇಂಚೂರಿ, ನ್ಯೂಸ್ ಟ್ವೆಂಟಿ ಫೈವ್, ಬೀದರ್.
ಬರ್ರಿ ಬರ್ರಿ, ತಿರುಗಿ ಬೇಡ, ತಿರುಗಿ. Thank you ಎಲ್ಲರೂ, thank you.
ಅದೊಂದು ಪದ್ಧತಿ ಇರ್ತದ.
ಇಲ್ಲ ಇಲ್ಲ, ನಂಗೆ ಗೊತ್ತಿಲ್ಲ ನೀ ಬರೋದು.
ಈಗ ಒಂದು ಹೇಳೋದು ಕೇಳ್ರಿ, ಅವರಿಗೆ ಹನ್ನೊಂದು ಗಂಟೆಗೆ ಅಂದ್ರೆ ಹನ್ನೊಂದು ಗಂಟೆ ಅಂದ್ರೆ ಹನ್ನೊಂದುವರೆ ಆಗಿತ್ತು. ಕರೆಕ್ಟ್ ನಾನು ನಾನು ಅವ್ರಿಗೆ ರೆಡಿ ಬರ್ಬೇಕಂದ್ರೆ ಅವ್ರು ಮಾತಾಡಕ್ ಮಾಡತ್ತಾರಲ್ಲ.
ಇಲ್ಲ, ಸ್ಟಾರ್ಟ್ ಮಾಡಿಲ್ಲ ಸರ್. Welcome ಸ್ಪೀಚು ಮಾಡಿಲ್ಲ ಸರ್. ಇಲ್ಲ ಸರ್, ಸ್ಪೀಚು ಮಾಡಿಲ್ಲ ಸರ್.
ಇಲ್ಲ ಇಲ್ಲ, ನೀ ನೀ ಬರೋದು ನಂಗೆ ಗೊತ್ತಿಲ್ಲ, ನಂಗೆ ಹೇಳಿಲ್ಲ.
ಇನ್ನ welcome speech ಆಗಿಲ್ಲ ಸರ್.
ಹೊಂಟಾರ ಅಂತ ಯಾರ ತಹಸೀಲ್ದಾರ್ ಹೇಳಿರೇನು?
Welcome ಸ್ಪೀಚೇ ಸ್ಟಾರ್ಟ್ ಮಾಡಿಲ್ಲ ಸರ್.
ಯಾರ ಹೇಳ್ಯಾರ ಕೇಳಂಗೆ ಎಮ್ ಎಲ್ ಎ ಹೊಂಟಾರ ಅಂತ.
ಇಲ್ಲ, welcome ಸ್ಪೀಚ್ ಏನು ಸರ್?
ನಂಗೆ ಏನೂ ಗೊತ್ತಿಲ್ಲ.
ನೀವು ಹೇಳಿಲ್ಲ ಅವರಿಗೆ, ಎಮ್ ಎಲ್ ಸಿ ಅವರಿಗೆ?
ಬರ್ಲತ್ತಾರ ಎಲ್ಲರೂ ಸರ್. ಹೇಳ್ತೀವಿ ಸರ್, ಹೇಳ್ತೀವಿ, ಎಲ್ಲರೂ ಬರ್ಲಿ.
ಮತ್ತೆ ಅವ್ರೇ ಹೇಳತ್ತಾರಲ್ಲ.
ಇಲ್ಲ, ನಂಗೆ ನಂಗೆ ಹೇಳಿರಿ.
ಹೈದ್ರಾಬಾದ್ ಹೈದ್ರಾಬಾದ್ ಹೋಗ್ಲತ್ತಾರ ಅಂತ ಹೇಳಿ.
ಇಲ್ಲ, ನಂಗೆ ನಂಗೆ ನೀವು ಬರೋದು ಗೊತ್ತಿಲ್ಲ, ನಂಗೆ ಇದನ್ನು ಗೊತ್ತಿಲ್ಲ.
ಮಾಡ್ಕೊಡ್ರಿ, ನೀವೇ ಮಾಡ್ಕೊಡ್ರಿ.
ಇಲ್ಲ ಸರ್, ಬರ್ರಿ ಸರ್, ಬರ್ರಿ ಸರ್.
ನಂಗೆ ಏನೂ ಗೊತ್ತಿಲ್ಲ.
ಇಲ್ಲ ಸರ್, ಇನ್ನೂ ಸ್ಟಾರ್ಟೇ ಮಾಡಿಲ್ಲ ಸರ್. ಪ್ರೋಗ್ರಾಮ್ ಸ್ಟಾರ್ಟೇ ಮಾಡಿಲ್ಲ ಸರ್.
ಇಲ್ರಿ.
ಪ್ರೋಗ್ರಾಮ್ ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಸರ್. ಸರ್, welcome speech ಆಗಿಲ್ಲ ಸರ್. ಅವ್ರು ಹೈದರಾಬಾದ್ ಹೋಗ್ತೀನಿ ಅಂತ ಹೇಳತ್ತಿದ್ರು ಸರ್.